2024ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪ್ರಚಾರ ಸಭೆ ಪಾಂಡವಪುರದ ಟಿಎಪಿಸಿಎಂಎಸ್ ಸಭಾಂಗಣದಲ್ಲಿ ನಡೆಯಿತು. ಪ್ರಚಾರ ಸಭೆಯಲ್ಲಿ ಜೆಡಿಎಸ್ ಬಿಜೆಪಿ ಮುಖಂಡರುಗಳು ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಪರ ಮತಪ್ರಚಾರ ಮಾಡಿದರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮಾತನಾಡಿ, ಲೋಕಸಭಾ ಚುನಾವಣೆ ಒಬ್ಬ ಹಣವಂತ ಒಬ್ಬ ಗುಣವಂತನ ಮೇಲೆ ನಡೀತಾ ಇದೆ. ಮತದಾರರು ಕುಮಾರಣ್ಣನಿಗೆ ಬಹುಮತದಿಂದ ಆಶೀರ್ವಾದ ಮಾಡಿ ಲೋಕಸಭಾ ಚುನಾವಣಾ ಪ್ರಕ್ರಿಯೆ ಪ್ರಾರಂಭಕ್ಕೂ ಮುನ್ನ ರಾಷ್ಟ್ರಮಟ್ಟದ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ನೀವು ಕೇಳುವ ಕ್ಷೇತ್ರ ಬಿಟ್ಟುಕೊಡುವ ಬಗ್ಗೆ ಹೇಳಿದ್ರು. ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಯುದ್ಧಕ್ಕೆ ನಿಲ್ಲಿಸಿ ಕಾಂಗ್ರೆಸ್ ಚೂರಿ ಹಾಕಿದ್ರು. ಬಿಜೆಪಿಯವರು ಅವತ್ತು ಗಂಡಸ್ತನ ತೋರಿದ್ರು. ಸಿದ್ದರಾಮಣ್ಣ ಹೇಳ್ತಾರೆ, ನಮ್ಮ ಓಟ್ನಿಂದ ಎಂಪಿ ಆಗಿದ್ದು ಅಂತ ನಾವು ಅವತ್ತೇ ತೀರ್ಮಾನ ಮಾಡಿ ನಿಖಿಲ್ ಬರಬೇಕು, ಕಾಂಗ್ರೆಸ್ ಸೇಡು ತೀರಿಸಿಕೊಳ್ಳೋದಕ್ಕೆ ತೀರ್ಮಾನ ಮಾಡಿದ್ವಿ ಅಂದ್ರು.
ಈ 2024ರ ಲೋಕಸಭಾ ಚುನಾವಣೆಗೆ ಪ್ರಕ್ರಿಯೆ ಪ್ರಾರಂಭ ಆಗೋಕ್ಕೂ ಮುನ್ನನೇ ಕಳೆದ 6-7 ತಿಂಗಳ ಹಿಂದೆ ಕುಮಾರಣ್ಣವರ ನೇತೃತ್ವದಲ್ಲಿ ನಿಖಿಲ್ ಅಣ್ಣವರು, ನಾವು, ಕುಪೇಂದ್ರ ರೆಡ್ಡಿಯವರೆಲ್ಲ ರಾಷ್ಟ್ರ ಮಟ್ಟದ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಜೊತೆಯಲ್ಲಿ ಬಿಜೆಪಿಯವರ ಜೊತೆ ಹೋಗ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡ್ಕೊಂಡು ಹೋದಂತ ಸಂದರ್ಭದಿಂದಲೇ ಅವತ್ತು ರಾಷ್ಟ್ರ ಮಟ್ಟದ ನಾಯಕರುಗಳು ನೀವು ಎಷ್ಟು ಕೇಳ್ತೀರೋ ಅಷ್ಟು ಸೀಟನ್ನ ನಾವು ಬಿಟ್ಟುಕೊಡ್ತೀವಿ, ನೀವು ಗೆಲ್ಲಬೇಕು ಅಂತಕ್ಕಂಥದ್ದು ಅಷ್ಟೇ ಹೇಳಿದ್ರು. ನಮ್ಗೆ ಅವತ್ತೇ ಅರ್ಥ ಆಗಿತ್ತು, ಮಂಡ್ಯ ಹಾಸನ ನಮ್ಗೆ ಸಿಗುತ್ತೆ, ಅದ್ರ ಮೇಲೆ ಒಂದು ಎರಡು ಯಾವ್ದು ಬೇಕು ಕೇಳಿದ್ರು ಕೊಡ್ತಾರೆ ಅಂತಕ್ಕಂಥ ಭಾವನೆ ಇತ್ತು. ಅವತ್ತಿಂದಲೇ ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಕಾಂಗ್ರೆಸ್ನವ್ರು ಯಾವ ರೀತಿ ಚೂರಿ ಹಾಕಿದ್ರು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನು ಬಿಜೆಪಿಯವರು ಅವರು ಗಂಡಸ್ತನನೇ ತೋರಿದ್ರು. ಅವರೇ ಬಾಯ ಬೆಂಬಲ ಕೊಟ್ಟು ಅವತ್ತಿನ ಅಭ್ಯರ್ಥಿಗಳಿಗೆ ಮೋದಿಜಿಯವರ ಕೈಲಿ ಮೈಸೂರಿಂದ ಭಾಷಣ ಮಾಡಿ ಸಂದೇಶ ಕೊಟ್ಟು ಅವರ ಬೆಂಬಲದ ಅಭ್ಯರ್ಥಿ ಗೆಲ್ಲೋ ತರ ನೋಡ್ಕೊಂಡು ಈಗ ಹೇಳ್ತಾರೆ. ಒಂದ್ ಕಡೆ ಸಿದ್ದರಾಮಣ್ಣವರು ನಮ್ಮ ಓಟಿಂದ ನೀವು MP ಆದದ್ದು ನಮ್ಗೆ ಸಹಾಯ ಮಾಡ್ಲಿ ಅಂತಾರೆ. ಮಳವಳ್ಳಿ ಶಾಸಕರು ನರೇಂದ್ರ ಸ್ವಾಮಿ ಅವರು ಹೇಳ್ತಾರೆ, ಅವಾಜೇ ಹಾಕ್ತಾರೆ MP ಅವರಿಗೆ. ಆ ಅವಾಜ್ಗೆಲ್ಲ ಗೊಗ್ಗರೆಲ್ಲ ಅಂಬರೀಷ್ ಹೆಂಡತಿ ಅಂತಕ್ಕಂಥದ್ದನ್ನ ಅವ್ರ ಮಾತಲ್ಲಿ ಹೇಳಿದ್ದಾರೆ.
ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಮಾತನಾಡಿ, ಬಿಜೆಪಿ ಜೆಡಿಎಸ್ ಜೊತೆಯಾಗಿ ಕಾಂಗ್ರೆಸ್ ನಿರ್ನಾಮ ಮಾಡ್ತೇವೆ. ರಾಜಕಾರಣದಲ್ಲಿ ಪುಟ್ಟರಾಜು ನನ್ನ ಗುರುಗಳು. ಬಿಜೆಪಿ ಜೆಡಿಎಸ್ ಯಾವುದೇ ಕಾರಣಕ್ಕೂ ಒಡಕು ಆಗೋದಿಲ್ಲ. ಜೊತೆಯಾಗಿ ಕಾಂಗ್ರೆಸ್ ನಿರ್ನಾಮ ಮಾಡ್ತೇವೆ. ದೇವೇಗೌಡರು ಕುಮಾರಸ್ವಾಮಿ ಪ್ರೀತಿಯೇ ನಮಗೆ ಶಕ್ತಿ ಎಂದರು.
ಜೆಡಿಎಸ್ ಇಂದ ನಮ್ಗೇನು ಅನ್ಯಾಯ ಆಗಲ್ಲ, ಅನ್ಯಾಯ ಆಗಲ್ಲ. ನನಗೆ ಗೊತ್ತಿದೆ, ಪುಟ್ಟರಾಜಣ್ಣ ರಾಜಕಾರಣ ಗೊತ್ತಿದೆ. ಒಟ್ಟಾಗಿ ಹೋಗ್ಬೇಕು, ಬೆಳೆಬೇಕು. ನಾವು ಕಾಂಗ್ರೆಸ್ ಈ ಕಡೆ ತಲೆ ಹಾಕಿ ನೋಡ್ಬಾರ್ದು.
ತಲೆ ಹಾಕಿ ನೋಡ್ಬಾರ್ದು. ಆ ರೀತಿ ರಾಜಕಾರಣಿಗಳನ್ನ ಪುಟ್ಟರಾಜಣ್ಣವರ ನೇತೃತ್ವದಲ್ಲಿ ಡಾಕ್ಟರ್ ಇಂದ್ರೇಶ್ ಅವರೇ, ಪುಟ್ಟರಾಜಣ್ಣವ್ರ ಬಗ್ಗೆ ನೀವು 1% ಡೌಟ್ ಅನ್ನ ಬಿಟ್ಬಿಡಿ. ಪುಟ್ಟರಾಜಣ್ಣ ಕೇಳಿಲ್ಲ ಅಂದ್ರೆ ನಮ್ಮ ಹತ್ರ ರಿಮೋಟ್ ಐತೆ, ದಯವಿಟ್ಟು ತಲೆ ಕೆಡ್ಸ್ಕೊಬೇಡಿ. ಎಲ್ಲಿ ಇಟ್ಕೋಬೇಕು ರಿಮೋಟ್ ಅಲ್ಲಿ ಇವರು ಇದ್ದಾರೆ, ರಮೇಶ್ ಅಣ್ಣ ಇದ್ದಾರೆ, ನಮ್ಮ ಬಲಗಡೆ ಸ್ನೇಹಿತರಿದ್ದಾರೆ. ಈ ರಿಮೋಟ್ ಅನ್ನ ಇಲ್ಲಿ ಒತ್ತಿದ್ರೆ ಪುಟ್ಟರಾಜಣ್ಣ ಬಟನ್ ಆನ್ ಆಗ್ತದೆ. ಅರ್ಥ ಆಯ್ತಾ? ಯಾಕೆ ನಾವು ಫ್ರೆಂಡ್ಲಿ ರಿಲೇಷನ್. ರಾತ್ರಿ ಒಂದೊಂದು 2 ಗಂಟೆ ರಾತ್ರಿ ಬಂದು ಅವ್ರ ಮೇಲೆ ಊಟವನ್ನ ಮಾಡಿಕೊಂಡು ಯಾವ ರೀತಿ ಇದನ್ನ ಮಾಡಬೇಕು ಅಂತೇಳಿ ನಮ್ಗೆ ಎರಡನೇ ಸಾರಿ ಟಿಕೆಟ್ ತಪ್ಪಂತ ಸಂದರ್ಭದಲ್ಲಿ ಆಪರೇಷನ್ ಜಾಸ್ತಿ ಮಾಡಿದ್ರೆ ನಮ್ಮ ಅಶೋಕಣ್ಣ ಅಂತ ಹೇಳಿರ್ಬೇಕು.
ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಮಾತನಾಡಿ, ಕುಮಾರಣ್ಣ ಪಕ್ಕ ಆರ್ಗ್ಯಾನಿಕ್ ಬ್ರೀಡ್ ಎಂದರು. ಮೂರನೇ ಬಾರಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು. ದೇವೇಗೌಡರು, ಕುಮಾರಣ್ಣ ಎನ್ಡಿಎ ಮೈತ್ರಿಕೂಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. 28 ಕ್ಷೇತ್ರ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದ್ದೇವೆ. ಅದೇ ರೀತಿ ನಾವು ಕೆಲಸ ಮಾಡೋಣ ಎಂದರು.
ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಮುಂಬರುವ ಇದೇ ತಿಂಗಳು 26ನೇ ತಾರೀಕಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ಸಂಕಲ್ಪ ಒಂದೇ, ಮೂರನೇ ಬಾರಿಗೆ ಮತ್ತೊಮ್ಮೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಬೇಕು. ಅದ್ರ ಮೂಲಕ ಇಡೀ ನಮ್ಮ ಭಾರತ ವಿಶ್ವಗುರು ಆಗ್ಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಏನು ಜೆಡಿಎಸ್ ವರಿಷ್ಠರಾದ ದೇವೇಗೌಡರಾಗ್ಬೋದು ಅಥವಾ ಕುಮಾರಣ್ಣವರಾಗ್ಬೋದು, ಇವತ್ತು NDA ಮೈತ್ರಿಕೂಟಕ್ಕೆ ಬೆಂಬಲವನ್ನು ಸೂಚಿಸಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ನಾವೆಲ್ಲ ಪಣ ತೊಟ್ಟಿದ್ದೀವಿ. ಅವೆಲ್ಲದಕ್ಕೂ ಕೂಡ ತಾವೆಲ್ಲರೂ ಸಜ್ಜಾಗಿ ಇವತ್ತು ಸೈನಿಕರ ರೀತಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕು. ಆ ದೃಷ್ಟಿನಲ್ಲಿ ಇವತ್ತೆಲ್ಲರೂ ನೀವು ಸೇರಿದ್ದೀರಿ.
ಈ ಸಭೆಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಸುನಿಲ್ ಸುಬ್ರಹ್ಮಣ್ಯ, ಸಿಪಿ ಉಮೇಶ್ ಸೇರಿದಂತೆ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು.